ನಮಸ್ಕಾರ. SSLC ಮುಖ್ಯ ಪರೀಕ್ಷೆ 1 2024ರಲ್ಲಿ ನಡೆದಿರುವಂತಹ ಈ ಒಂದು ಮುಖ್ಯ ಪರೀಕ್ಷೆ 1ರ ಫಲಿತಾಂಶ ಪ್ರಕಟಣೆ ದಿನಾಂಕದ ಮುಹೂರ್ತ ಫಿಕ್ಸ್ ಆಗಿದೆಯಾ? ಅಂದ್ರೆ ಮೇ 8ರಂದು ಪ್ರಕಟವಾಗ್ತಾ ಇದೆಯಾ, 9ರಂದು ಪ್ರಕಟವಾಗ್ತಾ ಇದೆಯಾ, 10ರಂದು ಪ್ರಕಟವಾಗ್ತಾ ಇದೆಯಾ, ಯಾವಾಗ ಪ್ರಕಟವಾಗುತ್ತಾ ಇದೆ SSLC ಪರೀಕ್ಷೆ ಫಲಿತಾಂಶ ಅನ್ನುವಂಥದ್ದು ಬಹಳಷ್ಟು ವಿದ್ಯಾರ್ಥಿಗಳ ಕಮೆಂಟ್ ಆಗಿರುವಂಥದ್ದು. ಈ ಒಂದು SSLC ಪರೀಕ್ಷೆಯ ಫಲಿತಾಂಶದ ನ್ಯೂಸ್ಗೆ ಸಂಬಂಧಿಸಿದಂತೆ ಬಹಳಷ್ಟು ಜನರು ಕುತೂಹಲದಿಂದ ಕಾಯ್ತಾ ಇರುವಂತದ್ದಾಗಿದೆ. ವಿದ್ಯಾರ್ಥಿಗಳಾಗಿರ್ಲಿ, ಪಾಲಕರು, ಪೋಷಕರಾಗಿರ್ಲಿ, ಎಲ್ಲರೂ ಸಹ ನಮ್ಮ ಒಂದು ಪರೀಕ್ಷೆಯ ಫಲಿತಾಂಶ ಯಾವಾಗ ಅನ್ನುವಂತಹ ಒಂದು ವಿಚಾರ ಮಾಡ್ತಾ ಇರುವಂತದ್ದಾಗಿದೆ. ಈ SSLC ಪರೀಕ್ಷೆಯ ಫಲಿತಾಂಶ ಯಾವಾಗ ಪ್ರಕಟವಾಗುವಂಥದ್ದು ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. SSLC ಪರೀಕ್ಷೆಗಳು 2024ರ ಒಂದು ಪರೀಕ್ಷೆ, ಈ ಬಾರಿ ವಿಶೇಷವಾಗಿ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3 ನಡೀತಾ ಇರುವಂತದ್ದು. ಪರೀಕ್ಷೆ 1 ಯಾವಾಗ ನಡೆದಿವೆ ಅಂದಾಗ 25/3/2024ರಿಂದ 6/4/2024ರವರೆಗೆ SSLC ಮುಖ್ಯ ಪರೀಕ್ಷೆ 1 ನಡೆದಿರುವಂತದ್ದಾಗಿದೆ. ಈ ಪರೀಕ್ಷೆಗೆ ಸುಮಾರು 8.9 ಲಕ್ಷ ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿರುವಂಥದ್ದು. ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಶಾಲೆಗಳಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಮತ್ತು ಖಾಸಗಿ ವಿದ್ಯಾರ್ಥಿಗಳು, ರಿಪೀಟರ್ ವಿದ್ಯಾರ್ಥಿಗಳು ಸಹ ನೋಂದಣಿ ಮಾಡಿಕೊಂಡು ಇರುವಂಥದ್ದು. ಒಟ್ಟು ಸುಮಾರು 2747 ಪರೀಕ್ಷಾ ಕೇಂದ್ರಗಳಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರುವಂತದ್ದಾಗಿದೆ. ಇಲ್ಲಿ ರೆಗ್ಯುಲರ್ ಆಗಿರುವಂತಹ ಅಭ್ಯರ್ಥಿಗಳು, ರಿಪೀಟರ್ ಆಗಿರುವಂತಹ ಅಭ್ಯರ್ಥಿಗಳು ಮತ್ತು ಪ್ರೈವೇಟ್ ಆಗಿರುವಂತಹ ಅಭ್ಯರ್ಥಿಗಳು ಸಹ ಪರೀಕ್ಷೆ ಬರೆದಿರುವಂಥದ್ದು ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಇರುವಂತದ್ದಾಗಿದೆ. ಕಳೆದ 5 ಸಾಲಿನಲ್ಲಿ ಫಲಿತಾಂಶ ಯಾವಾಗ ಪ್ರಕಟವಾಗಿದೆ, ಯಾವ ದಿನಾಂಕಕ್ಕೆ ಪ್ರಕಟವಾಗಿದೆ ಅಂದಾಗ 2019ರ ಫಲಿತಾಂಶ ಏಪ್ರಿಲ್ 30ರಂದು ಪ್ರಕಟವಾಗಿರುವಂಥದ್ದು. ಇನ್ನು 2020ರ SSLC ಪರೀಕ್ಷೆ ಫಲಿತಾಂಶ ಆಗಸ್ಟ್ 10ರಂದು ಪ್ರಕಟವಾಗಿರುವಂಥದ್ದು. ಇನ್ನು 2021ರ SSLC ಪರೀಕ್ಷೆ ಫಲಿತಾಂಶ ಆಗಸ್ಟ್ 9ರಂದು ಪ್ರಕಟವಾಗಿರುವಂಥದ್ದು. ಇನ್ನು 2022ರ SSLC ಪರೀಕ್ಷೆ ಫಲಿತಾಂಶ ಮೇ 19ರಂದು ಪ್ರಕಟವಾಗಿರುವಂಥದ್ದು. ಇನ್ನು 2023ರ SSLC ಪರೀಕ್ಷೆ ಫಲಿತಾಂಶ ಮೇ 8ರಂದು ಪ್ರಕಟವಾಗಿರುವಂತದ್ದಾಗಿದೆ. ಇನ್ನು 2024ರಲ್ಲಿ ನಡೆದಿರುವಂತಹ SSLC ಮುಖ್ಯ ಪರೀಕ್ಷೆ 1ರ ಫಲಿತಾಂಶ ಮೇ 2ನೇ ವಾರದಲ್ಲಿ ಬರುವ ನಿರೀಕ್ಷೆ ಇರುವಂಥದ್ದು. ಈ ಫಲಿತಾಂಶದ ಪ್ರಕಟಣೆ ದಿನಾಂಕಕ್ಕೆ ಸಂಬಂಧಿಸಿದಂತೆ ಮಂಡಳಿಯಿಂದ ಪತ್ರಿಕಾ ಪ್ರಕಟಣೆ ಹೊರಡಿಸಿ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒದಗಿಸುವಂತದ್ದಾಗಿರ್ತದೆ. ಇನ್ನೂವರೆಗೂ ಸಹ ಈ ವಿಡಿಯೋ ಕ್ರಿಯೇಟ್ ಮಾಡ್ತಾ ಇರುವವರೆಗೂ ಸಹ ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಪತ್ರಿಕಾ ಪ್ರಕಟಣೆಯ ಮಾಹಿತಿ ಬಂದಿರುವುದಿಲ್ಲ. ಹಾಗಾಗಿ 2ನೇ ವಾರದಲ್ಲಿ ಬರುವ ನಿರೀಕ್ಷೆ ಇರುವಂತದ್ದಾಗಿರುತ್ತದೆ. ನಿರೀಕ್ಷಿತ ದಿನಾಂಕಗಳು ಯಾವಾಗ ಅಂದಾಗ ಮೇ 8ರಂದು ಅಥವಾ ಮೇ 9ರಂದು ಅಥವಾ ಮೇ 10ರಂದು ಪ್ರಕಟವಾಗುವಂತಹ ಸಾಧ್ಯತೆಗಳಿರುವಂತದ್ದು. ಮೇ 8ರಂದು ಪ್ರಕಟವಾಗುವಂತಹ ಸಾಧ್ಯತೆಗಳು ಬಹಳಷ್ಟು ಕಡಿಮೆ ಇರುವಂತದ್ದಾಗಿದೆ. ಏಕೆಂದಾಗ ಆಲ್ರೆಡಿ ಇವತ್ತು 7ನೇ ತಾರೀಕು ಇರುವಂತದ್ದು, 8ನೇ ತಾರೀಕು ಬರಬೇಕಾದಾಗ ಇವತ್ತಿನ ದಿವಸ ಸಾಯಂಕಾಲದವರೆಗೂ ಸಹ ಪತ್ರಿಕಾ ಪ್ರಕಟಣೆ ಹೊರಡಿಸುವಂತಹ ಸೂಚನೆಯನ್ನು ಸಹ ಪಡೆದಿರುವುದಿಲ್ಲ. ಹಾಗಾಗಿ ಮೇ 9ರಂದು ಬರುವಂತ ನಿರೀಕ್ಷೆ ಇರುವಂತದ್ದು ಅಥವಾ ತಪ್ಪಿದಲ್ಲಿ ಮೇ 10ರಂದು ಬರುವ ನಿರೀಕ್ಷೆ ಇರುವಂತದ್ದಾಗಿದೆ. ಮೇ 9 ಅಥವಾ 10ರಂದು ಬರುವಂತ ನಿರೀಕ್ಷೆ ಇರುವಂತದ್ದು. ಸ್ಪಷ್ಟವಾಗಿರುವಂತ ದಿನಾಂಕ ಪರೀಕ್ಷಾ ಮಂಡಳಿಯಿಂದ ಹೊರಡಿಸಿರುವಂತಹ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿದು ಬರುವಂತದ್ದಾಗಿರ್ತದೆ. ಯಾವಾಗ ಪ್ರಕಟವಾಗ್ತದೆ, ಎಷ್ಟು ಟೈಮಿಗೆ ಪ್ರಕಟವಾಗ್ತದೆ ಅನ್ನೋದು ಸ್ಪಷ್ಟವಾಗಿ ಆ ಒಂದು ಇಲಾಖೆಯಿಂದ ಹೊರಡಿಸಿರುವಂತಹ ಒಂದು ಆದೇಶದ ಪ್ರಕಾರವಾಗಿ ತಿಳಿಯುವಂತದ್ದಾಗಿರ್ತದೆ. ಹಾಗಾಗಿ ನಿರೀಕ್ಷಿತ ದಿನಾಂಕಗಳು ಇವುಗಳೆಲ್ಲವುಗಳಾಗಿರುವಂತದ್ದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ಫಲಿತಾಂಶದ ದಿನಾಂಕ ಯಾವಾಗ ಅನ್ನೋದನ್ನು ಬಹಳಷ್ಟು ಜನರು ಕಮೆಂಟ್ ಮಾಡುವುದನ್ನು ಬಿಟ್ಟು ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿದುಕೊಳ್ಬೇಕಾಗಿರುವಂತದ್ದು. ಏಕೆಂದಾಗ ಈ ಫಲಿತಾಂಶದ ದಿನಾಂಕ ತಿಳಿದು ಬಂದಿಲ್ಲ, ಹಾಗಾಗಿ ನಿರೀಕ್ಷಿತ ದಿನಾಂಕಗಳು ಮಾತ್ರ ಇರುವಂತದ್ದಾಗಿದೆ. ಫಲಿತಾಂಶ ಪ್ರಕಟವಾದ ನಂತರ ಎಲ್ಲಿ ವೀಕ್ಷಣೆ ಮಾಡ್ಕೊಳ್ಬೇಕಂದಾಗ ಈ ಎರಡು ವೆಬ್ಸೈಟ್ಗಳಲ್ಲಿ ವೀಕ್ಷಣೆ ಮಾಡ್ಕೊಳ್ಬೇಕಾಗಿರುತ್ತೆ. krresults.nic.in ಈ ಒಂದು ವೆಬ್ಸೈಟ್ ನಲ್ಲೂ ಸಹ ನೋಡ್ಕೊಳ್ಬಹುದಾಗಿರುವಂತದ್ದು, ಅಥವಾ ಇಲ್ಲಿ kseabkarnataka.gov.in ಇಲ್ಲಿ ಒಂದು ಲಿಂಕ್ ಕೊಟ್ಟಿರ್ತಾರೆ, ಅಲ್ಲಿಂದನೂ ಸಹ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುತ್ತದೆ. ಫಲಿತಾಂಶವನ್ನು ಹೇಗೆ ನೋಡ್ಕೊಳ್ಬೇಕಂದಾಗ ಈ ಒಂದು ವೆಬ್ಸೈಟ್ಗೆ ಬಂದಾಗ krresults.nic.in ಈ ವೆಬ್ಸೈಟ್ಗೆ ಬಂದಾಗ ಈ ರೀತಿಯಾಗಿ ತೋರಿಸುವಂತದ್ದಾಗಿರ್ತದೆ. ಇಲ್ಲಿ SSLC result announce on ಯಾವಾಗ ಅನೌನ್ಸ್ ಆಗ್ತಾ ಇದೆ ಅನ್ನೋದನ್ನು ಸಹ ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಮೇ ಅಲ್ಲಿ ನಿರೀಕ್ಷಿತ ಇರುವಂತದ್ದು 2024ರ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಲಿಂಕ್ ತೋರಿಸ್ತಾ ಇರ್ತದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರೋದು. ಕ್ಲಿಕ್ ಮಾಡಿಕೊಂಡ ನಂತರ ಈ ರೀತಿಯಾಗಿ ತೆರೆದುಕೊಳ್ಳುವಂತದ್ದಾಗಿರ್ತದೆ. ಇಲ್ಲಿ SSLC register number ಅನ್ನ ಎಂಟರ್ ಮಾಡಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್ ಅನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಹೇಳ್ಕೊಟ್ಟಿದ್ದೆ ಆದಲ್ಲಿ SSLC ಫಲಿತಾಂಶವನ್ನ ಇಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದು. ಹೀಗೆ SSLC ಪರೀಕ್ಷೆಯ ಫಲಿತಾಂಶ ನೋಡ್ಕೊಳ್ಬಹುದಾಗಿರುವಂತದ್ದು. ಈ ಒಂದು ಫಲಿತಾಂಶ ದಿನಾಂಕ ಇನ್ನು ನಿರೀಕ್ಷಿತ ಇರುವಂತದ್ದು. ಮಂಡಳಿಯಿಂದ ಒಂದು ಆದೇಶ ಹೊರಡಿಸಿ ಆದ ನಂತರ ದಿನಾಂಕವನ್ನು ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯವಾಗುವಂತದ್ದಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.